ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಅಲ್ಲಿ ಈ ಮುಂಗಾರಿನಲ್ಲಿ ಮಳೆ ಹೆಚ್ಚು ಇಂದ ಹಾನಿಯಾಗಿರ್ತಕ್ಕಂಥದ್ದು ಇದು ಮೊದಲನೇ CDS naale ಅಲ್ಲಿ PO ಇದೆ. ಅಲ್ಲಿ ಸ್ವಲ್ಪ ಹೆಚ್ಚು ನೀರು ಪ್ರೆಷರ್ ಬಂದಾಗ, ಮಳೆ ಹೋದಾಗ ಡ್ಯಾಮೇಜ್ ಆಗಿ ಒಡೆದಿದೆ. ಅದರ ಕೆಳಗಡೆ ಅಚ್ಚುಕಟ್ಟು ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ. ಅದು ಹಾರ್ಟಿಕಲ್ಚರ್ದು ಅಗ್ರಿಕಲ್ಚರ್ ಎರಡೂ ಹಾನಿಯಾಗಿದೆ. ಜಾಯಿಂಟ್ ಸರ್ವೆ ಮುಗಿದ ಮೇಲೆ ಒಂದೆರಡು ದಿವಸ ಬೇಕಾಗುತ್ತೆ. ಮಳೆ ಕಂಟಿನ್ಯೂಸ್ ಆಗಿರೋದ್ರಿಂದ ಸರ್ವೆ ಮಾಡಲಿಕ್ಕೆ ಆಗಿಲ್ಲ. ಮಾಡಿದ್ಮೇಲೆ ಪಕ್ಕ ನಮಗೆ ರಿಪೋರ್ಟ್ ಗೊತ್ತಾಗುತ್ತೆ, ಯಾರ್ಯಾರ್ದು ರೈತರದ್ದು ಎಷ್ಟು, ಸೊ ಕೃಷಿ ಎಷ್ಟು, ತೋಟಗಾರಿಕೆ ಎಷ್ಟು ಅಂತ ಗೊತ್ತಾಗುತ್ತೆ. ಸೊ ನಾವು ಮೊದಲನೇ ಹಂತದಲ್ಲಿ ಏನು ಇದಕ್ಕೆ ಟೈಮ್ ಭಾರ ಇಲ್ಲ, ಯಾವತ್ತು ಸರ್ವೆ ಮುಗಿಯುತ್ತೆ ಅವತ್ತೇ ಅಪ್ಲೋಡ್ ಮಾಡಿ ಪರಿಹಾರಕ್ಕೆ ಅವ್ರ ಅಕೌಂಟ್ಗೆ ಪರಿಹಾರ ಹೋಗುತ್ತೆ. ಮತ್ತು ಈ ಕೆಲಸನೂ ಈಗ ನೀರು ನಿಲ್ಲಿಸಿದ್ದಾರೆ, ಮಳೆ 2 ದಿವಸ ನಿಂತ ತಕ್ಷಣವೇ ಕೆಲಸ ಮಾಡಿ ಅದನ್ನು ಬಂದೋಬಸ್ತ್ ಮಾಡ್ತಾರೆ. ಈಗಾಗಲೇ ಸರ್ಕಾರ ಈ ಥರದ ಪರಿಹಾರ ಬಹುಶಃ NDRFನಲ್ಲಿ 8,500 ಒಂದು ಪರಿಹಾರ ಕೊಡ್ತಿತ್ತು. ಮಳೆ ಆಶ್ರಿತ ಬೆಳೆಗೆ 8,500 ಪರಿಹಾರ ಕೊಡ್ತಿತ್ತು. ನೀರಾವರಿ ಅಚ್ಚುಕಟ್ಟಿನಲ್ಲಿ ಆಗಿರ್ತಕ್ಕಂಥದ್ದಕ್ಕೆ 17,000 ಕೊಡ್ತಿದ್ದು. ಬಹುವಾರ್ಷಿಕ ಅಂದರೆ ತೋಟಗಾರಿಕೆ ಇದಕ್ಕೆ 22,500 ಕೊಡ್ತಿದ್ದೋ ನಾವು ಹೆಕ್ಟೇರ್ಗೆ.
ಎಕರೆಗೆ ಹೆಕ್ಟೇರ್ಗೆ ಸರ್?
ಸೊ ಆದರೆ ಈಗ ನಾವು ಗುಲ್ಬರ್ಗಾದಲ್ಲಿ ಈಗಾಗಲೇ ಜಾಸ್ತಿ ಆ ಭಾಗದಲ್ಲಿ ಬೀದರು, ಗುಲ್ಬರ್ಗ, ಯಾದಗಿರಿ, ಧಾರವಾಡ, ಬೆಳಗಾಮು, ಬಾಗಲಕೋಟೆ, ರಾಯಚೂರು ಇಲ್ಲೆಲ್ಲ ಜಾಸ್ತಿಯಾಗಿ ಒಂದು ತಿಂಗಳು ಒಂದೂವರೆ ತಿಂಗಳಿಂದನೇ ಸೊ CMA ಸ್ವತಃ ನಾನು, ರೆವಿನ್ಯೂ ಮಿನಿಸ್ಟ್ರು, ಆ ಭಾಗದ ಮಂತ್ರಿಗಳೆಲ್ಲ ಸಮೀಕ್ಷೆ ಮಾಡಿ ಅವತ್ತು ಒಂದು ರೈತರ ಜೊತೆ ಮಾತನಾಡಿ ಅಲ್ಲಿ ಮಾಧ್ಯಮದವ್ರ ಸಲಹೆ, ರೈತರ ಸಲಹೆ, ಅಧಿಕಾರಿಗಳು ಕೊಟ್ಟಂಥ ಮಾಹಿತಿ ಎಲ್ಲವನ್ನೂ ತಗೊಂಡು ಬಹುಶಃ ರೈತರು, ಆ ಭಾಗದ ರೈತರು ಅವ್ರು ಏನು ಹೇಳಿದ್ರು ಅಷ್ಟನ್ನೇ ಘೋಷಣೆ ಮಾಡೈತೆ. ಅವರೆಲ್ಲರೂ ನಮಗೆ ಎಲ್ಲ ಸ್ಟೇಜಲ್ಲೂ ಸಹ ನೀವು ಒಂದು ಸ್ಲ್ಯಾಬನ್ನು ಕೊಡಬೇಕು ಅಂತೇಳಿ ರಿಕ್ವೆಸ್ಟ್ ಮಾಡಿದ್ರು. ಮಳೆ ಆಶ್ರಿತಕ್ಕೂ ಕೊಡಬೇಕು, ನೀರಾವರಿಗೂ ಕೊಡಬೇಕು, ಬಹುವಾರ್ಷಿಕ ಇದಕ್ಕೂ ಕೊಡಬೇಕು, ಎಲ್ಲಕ್ಕೂ ಒಂದೇ ಸ್ಲ್ಯಾಬನ್ನು ಮಾಡಿ ಅಂತ ಹೇಳಿ ಅಲ್ಲಿ ಬೇಡಿಕೆಯನ್ನು ಅಲ್ಲಿ ಶಾಸಕರು, ಮಂತ್ರಿಗಳೆಲ್ಲ. ಹಾಗಾಗಿ 8.5ಗೆ 8.5. ಸೊ ಮಳೆ ಆಶ್ರಿತ ಪ್ರದೇಶದಲ್ಲಿ ಹಾನಿಯಾಗಿರೋದಕ್ಕೆ 17,000 ಕೊಡ್ತೀವಿ. 8.5 NDRF ಸಿಗುತ್ತೆ. ನಮ್ಮ ಸರ್ಕಾರ ಸಿದ್ದರಾಮಯ್ಯನವರು ಹೆಚ್ಚುವರಿಯಾಗಿ 8.5 ಘೋಷಣೆ ಮಾಡಿದರೆ 17,000 ಹೆಕ್ಟೇರ್ಸಿಗೆ ಕೊಡ್ತೀವಿ. ಅದಲ್ಲದೆ ನೀರಾವರಿ ಈ ಪ್ರದೇಶದಲ್ಲಿ ಏನಾಗಿದೆ 17,000 ಇದೆ, ಅದಕ್ಕೆ 8,500, ಅಲ್ಲಿಗೆ 25,500 ಸಿಗುತ್ತೆ. ಒಂದು ಹೆಕ್ಟೇರ್ಸ್ಗೆ 25,000 ಪರಿಹಾರ ಸಿಗುತ್ತೆ. ಬಹುವಾರ್ಷಿಕ ಇದರಲ್ಲಿ 22,500 ಇದೆ, ಅದಕ್ಕೂ 8,500 ಸೇರಿ 31,000. ಇದನ್ನು ನಾವು ಡಿಲೇ ಮಾಡೋ ಪ್ರಶ್ನೆ ಇಲ್ಲ, ಸರ್ಕಾರದ ಮಂಜೂರಾತಿ ಕಾಯೋ ಪ್ರಶ್ನೆ ಇಲ್ಲ. ಜಾಯಿಂಟ್ ಸರ್ವೆ ಮುಗಿದ ಒಂದು ದಿವಸಕ್ಕೆ ಸೊ ಅಪ್ಲೋಡ್ ಮಾಡ್ತಾರೆ, ನೆಕ್ಸ್ಟ್ ಡೇ ಅವರಿಗೆ ರೆವಿನ್ಯೂ ಇಲಾಖೆಯಿಂದ ಅನುಮತಿ ತಗೊಂಡು ಅವ್ರ ಅಕೌಂಟಿಗೆ ದುಡ್ಡು ಹೋಗುತ್ತೆ. ಈ ಕೆಲಸನೂ ಸಹ ಒಂದು ತಿಂಗಳೊಳಗಡೆ ಕಂಪ್ಲೀಟ್ ಮಾಡಿಕೊಡ್ತೀವಿ. 15 ದಿವಸನೇ ಸಾಕಾಗುತ್ತೆ, ಒಂದು ವಾರದಲ್ಲೇ ಕಂಪ್ಲೀಟ್ ಆಗ್ತೀವಿ.
ಅಂದಾಜು ಎಷ್ಟು?
ಸೊ ಮಳೆ ನಿಂತರೆ ಒಂದು ವಾರದೊಳಗಡೆ ಕಂಪ್ಲೀಟ್ ಆಗ್ತೀವಿ. ಒಂದು 50 ಲಕ್ಷದವರೆಗೂ ಆಗಬೇಕಾಗತ್ತೆ ಅಂತ ಹೇಳಿದ್ದಾರೆ ಅಂದಾಜು. ಅದು ಎಷ್ಟೇ ಆಗಲಿ, 50 ಆಗಲಿ, 60 ಆಗಲಿ ಅಥವಾ 30 ಆಗಲಿ, ಆ ಕೆಲಸ ಕಂಪ್ಲೀಟ್ ಮಾಡ್ಕೊಡ್ತೀವಿ.
ಅಂದಾಜು ಎಷ್ಟು ಲಾಸ್ ಆಗಿದೆ ಸರ್? ಅಂದಾಜು?
ಸೊ ಇನ್ನು ಸರ್ವೆ ನಮಗೆ ರೈತರದ್ದು ಈಗ ಇದ್ರದ್ದು ಡ್ಯಾಮೇಜ್ ಆಗಿರೋದು 30ರಿಂದ 50 ಲಕ್ಷ ಆಗ್ಬೋದು ಅಂತ ಹೇಳಿದ್ದಾರೆ. ರೈತರದ್ದು ಸರ್ವೆ ಆದಮೇಲೆ ಗೊತ್ತಾಗುತ್ತೆ. ಸೊ ಒಂದು 80,000 ಹೆಕ್ಟೇರ್ಸು ಅಂದಾಜು ಅಂತ ಹೇಳಿ, ಅಂದಾಜು 80 ಹೆಕ್ಟೇರ್, 80 ಹೆಕ್ಟೇರ್ ಅಂದಾಜು ಆಗಿದೆ ಅಂತ ಹೇಳಿ ಒಂದು ಅಂದಾಜು ಮಾಡಿರೋದು.
80 ಎಕರೆ.
ಜಿಲ್ಲಾದ್ಯಂತನ ಸರ್?
ಜಿಲ್ಲೆನಲ್ಲಿ ಎಲ್ಲೂ ಬೇರೆ ಕಡೆ ಎಲ್ಲೂ ಆಗಿಲ್ಲ.
80 ಹೆಕ್ಟೇರ್, 80 ಎಕರೆ.
80 ಹೆಕ್ಟೇರ್, 80 ಹೆಕ್ಟೇರು.
80 ಹೆಕ್ಟೇರ್.
ಸೊ ಸರ್ವೆ ಮಾಡಿದ್ಮೇಲೆ ಎಕ್ಸಾಕ್ಟಾಗಿ ಗೊತ್ತಾಗುತ್ತೆ.
ಸರ್, ಹೆಕ್ಟೇರ್ಗೆ ಇಲ್ಲಿ 25 ಕೊಡ್ತೀನಿ ಅಂತ ಹೇಳಿದ್ರಿ. ರೈತರು ಏನಾದರೂ ಅದಕ್ಕೆ ಒಪ್ಕೊಂಡಿದ್ದಾರೆ? ಇಲ್ಲಿ ಮಾಹಿತಿ ಸಂಗ್ರಹಣೆ ಮಾಡಿದ್ರಿ?
ನೋಡಮ್ಮ, ಇಡೀ ರಾಜ್ಯಕ್ಕೆ ಒಂದೇ ನೀರಾವರಿ ಜಮೀನು, ಮಳೆಯಾಶ್ರಿತ ಮತ್ತು ಬಹುವಾರ್ಷಿಕ ಎಲ್ಲಕ್ಕೂ ಒಂದೊಂದು ಕಡೆ ಒಂದೊಂದು ಪರಿಹಾರ ಕೊಡಲಿಕ್ಕಾಗಲ್ಲ. ನಾವು ಈ ಸಲ ಲಿಬರಲ್ಲಾಗೇ ಮಾಡಿದ್ದೀವಿ. ಇದಲ್ಲದೆ ಇನ್ಸೂರೆನ್ಸ್ ಮಾಡಿದರೆ ಇನ್ಸೂರೆನ್ಸು ಬರುತ್ತೆ. ಕೃಷಿ ಇನ್ಸೂರೆನ್ಸ್ ಮಾಡಿಸಿದ್ರೆ ಇನ್ಸೂರೆನ್ಸು ಬರುತ್ತೆ. ಇನ್ಸೂರೆನ್ಸ್ ಮಾಡದೇ ಇದ್ದರೆ ಇದು ಒಂದೇ ಪರಿಹಾರ. ಇನ್ಸೂರೆನ್ಸ್ ಮಾಡಿದರೆ ಇನ್ಸೂರೆನ್ಸ್ ಪರಿಹಾರನೂ ಬರುತ್ತೆ, ಇದು ಬರುತ್ತೆ.
ನಾಳೆ ನೀರು ನಿಲ್ಸೋ ಕೆಲಸ ಆಗಿದೆ ಸರ್ ಈಗ?
ನಿಲ್ಸಾಗಿದೆ ಆಲ್ರೆಡಿ, ನೀರು ನಿಲ್ಸಾಗಿದೆ. ಸೊ ಮಳೆ ನಿಂತ ತಕ್ಷಣ ಕೆಲಸ ಪ್ರಾರಂಭ ಆಗುತ್ತೆ. Thank you sir, thanks.
Sir, dinner meeting ಏನು CM?
Dinner meeting 3 ತಿಂಗಳಿಗೂ 6 ತಿಂಗಳಿಗೂ ನಡೀತಾ ಇರ್ತದೆ. ಸರ್ಕಾರದಲ್ಲಿ ಏನೆಲ್ಲ ಡೆವಲಪ್ಮೆಂಟ್ ಕೆಲಸ ಮಾಡ್ತಾಯಿದ್ದೀವಿ ಅದ್ರ ಬಗ್ಗೆ.